ನಾವು ಈ ಒಂದು ವೇದಿಕೆ ಮೂಲಕ ತಮ್ಮೆಲ್ಲ ಮಾಧ್ಯಮದ ಮಿತ್ರರ ಮೂಲಕ Karnataka ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೇವೆ. 2 ಬಾರಿ ದ್ರೋಹ ಮಾಡಿ 25,000 ಕೋಟಿ ರೂಪಾಯಿ ದಲಿತರ ಹಣವನ್ನ ಕೊಳ್ಳೆ ಹೊಡೆದಿದ್ದೀರಿ. ಈಗ 14,800 ಕೋಟಿಗೂ ಹೆಚ್ಚು ಹಣವನ್ನು ಏನು ನೀವು ಉಪಯೋಗಿಸ್ಕೊಳ್ಳಕ್ ಬಯಸಿದಿರಿ, ಈ ನಿರ್ಣಯದಿಂದ ಹಿಂಸರಿಬೇಕು. ಇರದೇ ಇದ್ರೆ ಎಚ್ಚರ ಅನ್ನುವಂತ ಎಚ್ಚರಿಕೆಯನ್ನು ಕೂಡ ನಾವು ತಮ್ಮ ಮೂಲಕ ಕೊಡ್ತೇವೆ. ಸರ್, ಈ ಹಣ ಯಾವುದಕ್ಕೆ ಉಪಯೋಗಿಸಬೇಕಾಗಿತ್ತು? ವಿಶೇಷವಾಗಿ ದಲಿತೋದ್ಧಾರಕ್ಕಾಗಿ ಉಪಯೋಗಿಸಬೇಕಾದ್ರೆ ಶಿಕ್ಷಣ. ಈ ನಾವೆಷ್ಟೇ ಏನೇ ಹೇಳಿದ್ರು ಕೂಡ ಈ ಜನಾಂಗವನ್ನ ಬಲಿಷ್ಠಪಡಿಸಬೇಕು ಅಂತ ಹೇಳಿದ್ರೆ ಶಿಕ್ಷಣ ಬಹಳ ಮೂಲಭೂತವಾಗಿ ಕೊಡಬೇಕಾಗಿರುವಂತ. ಶಿಕ್ಷಣಕ್ಕೆ ಹಣ ಇಲ್ಲ ಇವ್ರ ಬಳಿ, ಇವರಿಗೆ ಸ್ಕಾಲರ್ಶಿಪ್ ಕೊಡ್ಲಕ್ ಆಗ್ತಾ ಇಲ್ಲ, ಇವರಿಗೆ ಒಳ್ಳೆ ಹಾಸ್ಟೆಲ್ ಫೆಸಿಲಿಟಿ ಕೊಡ್ಲಿಕ್ಕೆ ಆಗ್ತಾ ಇಲ್ಲ. ಅದಕ್ಕೆ ವಿನಿಯೋಗ ಮಾಡ್ಬೇಕಾದಂತ ಹಣವನ್ನ ಗ್ಯಾರಂಟಿ ಕೊಡ್ತಿದೀವಿ ಅನ್ನುವಂತ ಕೆಲಸಕ್ಕೆ ಕೈ ಹಾಕಿದ್ದಾರೆ. ಎರಡನೇದು, ದಲಿತೋದ್ಧಾರಕ್ಕಾಗಿ ಇರುವಂತ ಗಂಗಾ ಕಲ್ಯಾಣ ಯೋಜನೆ ಬಂದ್ ಮಾಡಿದ್ದಾರೆ ಕಳೆದ 3 ವರ್ಷಗಳಿಂದ. ಗಂಗಾ ಕಲ್ಯಾಣ ಯೋಜನೆ ಒಂದೇ ಒಂದು ಮೂರಲ್ಲಿ ಕರೆಯುವಂತ ಕೆಲಸ ಈ ಸರ್ಕಾರ ಮಾಡಿಲ್ಲ. ವಿಶೇಷವಾಗಿ SC ST ಜನಾಂಗ ವಾಸಿಸುವಂತ ಕಾಲೋನಿಗಳಲ್ಲಿ ಮೂಲಭೂತ ಸೌಕರ್ಯಗಳ ನಿರ್ಮಾಣ ಮಾಡಬೇಕಂತಿದೆ. ಕಳೆದ 2 ವರ್ಷಗಳಿಂದ ಮಾಡಿಲ್ಲ. 3ನೇ ವರ್ಷವೂ ಅದಕ್ಕೆ ಮೀಸಲಾಗಿರುವಂತಹ ಹಣವನ್ನು ತೆಗೆದುಕೊಳ್ಳುವ ಮೂಲಕ ಈ ಇಡೀ ಜನಾಂಗಕ್ಕೆ ದ್ರೋಹ ಬಗೆಯುವಂತ ಮಾತೆತ್ತಿದ್ರೆ ಸನ್ಮಾನ್ಯ ಸಿದ್ದರಾಮಯ್ಯನವರು ಅಹಿಂದದ ಪ್ರಸ್ತಾಪ ಮಾಡ್ತಾರ. ಆದ್ರೆ ಅಹಿಂದದಲ್ಲಿ ಬಹಳ ದೊಡ್ಡ ಕಾಂಪೋನೆಂಟ್ ಆಗಿರುವಂತ ನಮ್ಮ ದಲಿತ ಜನಾಂಗಕ್ಕೆ ಬಹಳ ದೊಡ್ಡ ದ್ರೋಹವನ್ನು ಎಸಗಿಯುವಂತ ಕೆಲಸ ಮಾಡ್ತಿದ್ದಾರೆ. ಈ ದಪ್ಪ ಚರ್ಮದ ಸರ್ಕಾರ ಏನಿದೆ, ನೀವು ಎಚ್ಚೆತ್ಕೊಳ್ಬೇಕು. ಯಾವುದೇ ಕಾರಣಕ್ಕೂ ಕೂಡ ನಾಳೆಯ ಬಜೆಟ್ ನಲ್ಲಿ ಏನು 14,888 ಕೋಟಿ ರೂಪಾಯಿ ತೆಗೆದುಕೊಳ್ಳಬೇಕು ಅನ್ನುವಂತ ಹುನ್ನಾರ ಮಾಡಿದ್ರೆ ಅದರಿಂದ ಹಿಂದೆ ಸರಿಬೇಕು ಅನ್ನುವಂತ ಎಚ್ಚರಿಕೆಯನ್ನ ನಾನು ತಮ್ಮೆಲ್ಲರ ಮೂಲಕ ಮಾಡ್ತೇನೆ.
ಮುಧೋಳದಲ್ಲಿ ಭರ್ಜರಿಯಾಗಿ ಆರಂಭವಾಗಿದೆ A1 family restaurant and lodge. ನೋಡಿದರೆ ಸಾಕು, ತಕ್ಷಣ ತಿನ್ನಬೇಕೆನ್ನುವ ಅರೇಬಿಯನ್ ಮಂದಿ ಸ್ಟೈಲ್ ಇಲ್ಲಿನ ವಿಶೇಷ. ಚಿಕನ್, ತಂದೂರಿ, ಫಿಶ್, ವೆಜ್ ಸ್ನಾಕ್ಸ್ಗಳ ಆಗರವೇ ಇಲ್ಲಿದೆ. ಅಲ್ಲದೆ ವೆರೈಟಿ ಚಿಕನ್ ಮತ್ತು ಮಟನ್ ಬಿರಿಯಾನಿ ಖಾದ್ಯಗಳನ್ನ ಸವಿಯುವುದರ ಜೊತೆಗೆ ಶುಚಿ ರುಚಿ ಎರಡನ್ನೂ ಇಲ್ಲಿ ಕಾಣಬಹುದು. ಬೃಹತ್ ಆಸನಗಳ ವ್ಯವಸ್ಥೆ, ಫ್ಯಾಮಿಲಿಗಾಗಿ ಪ್ರತ್ಯೇಕ ಸ್ಥಳಗಳಿವೆ. ಕಲರ್ಫುಲ್ ಆವರಣ ಗ್ರಾಹಕರ ಮನಸೆಳೆಯುತ್ತೆ. A1 ಲಾಡ್ಜಿಂಗ್ನಲ್ಲಿ TV, phone, safe locker, sofa, ಬೃಹತ್ ಬೆಡ್ಗಳಿರುವ, ಮನಸ್ಸಿಗೆ ಮುದ ನೀಡುವ ಸುಸಜ್ಜಿತ ಎಸಿ ಮತ್ತು ನಾನ್ ಎಸಿ ರೂಮ್ಗಳಿವೆ. ಫ್ಯಾಮಿಲಿ ಜೊತೆ ಉತ್ತಮ ಹೋಟೆಲ್ಗೆ ಹೋಗಬೇಕು ಅನಿಸಿದ್ರೆ A1 family restaurant best ಆಯ್ಕೆ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.